ನೀವು ಜಮೀನ್ ತಗೊಂಡಾಗ ನಿಮ್ಗೆ ಯಾರು ಸಹಾಯ ಮಾಡಕ್ ಬರಲ್ಲ. ಆ ಜಮೀನನ್ನ ನೀವು ಉತ್ತವಾಗ ಯಾರು ಬೆಳೆಯಲ್ಲ. ಯಾವ್ದೋ ಬೆಳೆ ಹಾಕಿದಾಗ್ಲೂ ಯಾರೂ ನಿಮ್ಗೆ ಸಹಾಯ ಮಾಡಕ್ ಬರಲ್ಲ. ಅಲ್ಲಿಂದ ಗೋಧಿ ಬೆಳೆದಾಗ್ಲೂ ನಿಮ್ಮನ್ನ ಯಾರೂ ಕೇಳಕ್ ಬರಲ್ಲ. ಅದರಿಂದ ನೀವು ಆ ಪಿಜ್ಜಾ ಬೇಸ್ ತಯಾರು ಮಾಡಿದಾಗ್ಲೂ ನಿಮ್ಮನ್ನ ಕೇಳಕ್ ಬರಲ್ಲ. ಅದ್ರ ಮೇಲೆ ಟೊಮೊಟೊ, ಚೀಸು, ಮಶ್ರೂಮು ಮತ್ತೊಂದು ಎಲ್ಲ ಮಾಡಿ ಘಮ ಘಮ ಅನ್ನೋ ಪಿಜ್ಜಾ ತಯಾರು ಮಾಡಿ ಎಲ್ಲರೂ ಓಡ್ ಬರ್ತಾರೆ, ನನ್ಗೊಂದ್ ಪೀಸ್ ನನ್ಗೊಂದ್ ಪೀಸ್ ಅಂತ. ಈ ಸತ್ಯ ನಾವು ಅರ್ಥ ಮಾಡ್ಕೋಬೇಕು. ನಾವು ಏನ್ ಮಾಡ್ಬೇಕು, ನಾವು ಒಂಟಿನೇ. ಯಶಸ್ಸು ಬರೋ ತನಕ ನಾವು ಒಂಟಿನೇ, ಯಾರೂ ನಮಗ್ ಬರಲ್ಲ. ನಮ್ ನೆರಳೇ ನಮ್ಮನ್ ಬಿಟ್ಟೊಟ್ಟೋಗುತ್ತೆ ಅಂತ ಹೇಳ್ತಾರೆ ಒಂದಷ್ಟು ಗಂಟೆಗಳ ಕಾಲ. ಹಾಗಾಗಿ ಈ ಒಂದು ಸತ್ಯ ಅರ್ಥ ಮಾಡ್ಕೊಂಬಿಡಿ. ಯಾರೋ ಬರ್ತಾರೆ, ಯಾರೋ ನಮ್ಗೆ ಬೆನ್ತಟ್ತಾರೆ, ಯಾರೋ ನಮ್ಗೊಂದು ಪುಷ್ ಕೊಡ್ತಾರೆ, ಯಾರೂ ಇಲ್ಲ, ನಿಮಗೆ ನೀವೇ ದಾರಿದೀಪ. ಈ ಸತ್ಯ ಒಂದು ಅರ್ಥ ಮಾಡ್ಕೋಬೇಕು. ಆಮೇಲೆ don't blame ಸಮಾಜ. ಅಯ್ಯೋ ಯಾರು ಮಾಡ್ಲಿಲ್ಲ, ಯಾಕೆ ಮಾಡ್ಬೇಕು, ಅವ್ರು ಯಾಕೆ ನಿಮಗೆ ಸಹಾಯ ಮಾಡ್ಬೇಕು ಅಂತ ನಾನು ಕೇಳೋದು. ಯಾರು ಮಾಡಲ್ಲ, ಮಾಡೋದ್ ಬೇಕಿಲ್ಲ ಅಂತ ನಾನು ಹೇಳೋದು. ಯಾಕೆ ಅವ್ರು ಯಾರೋ ಬಂದು ಸಹಾಯ ಮಾಡ್ಲಿ, ನಿಮ್ಗೇನಾಗಿದೆ? ಭಗವಂತ ಕಾಲು ಕೈ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ.